ನಾನ್ ಆಚೆಗ್ ಬರ್ತೀನಿ ಅಲ್ವೋ ನನಗ ಗೊತ್ತಿಲ್ಲ ಆದ್ರೆ ಅವರಲ್ಲಿ ನನ್ನ ದೋಸ್ತಕ್ ಬಂದ್ರು ಒಬ್ರು ಕೂಡ ಬಾವಿಯಿಂದ ಆಚೆಗೆ ಬರ ಹೊತ್ತು ಬಂದಿತು ಮತ್ತ ನೋಡಿರಿ ಕತ್ತಿ ಹಿಡಿಯುವ ಜನಕ ಸಿಟ್ಟಿನ ಮಂದಿ ಹಲಗಲಿ ಬಂಟರು ಮುಟ್ಟಲಿಲ್ಲೋ ದಡಕ ಮುಟ್ಟಲಿಲ್ಲೋ ದಡಕ ವಿಲಾತಿಯಿಂದ ಹುಕುಮ ಕಳಿಸಿತು ಕುಂಪಣಿ ಸರಕಾರ ಎಲ್ಲ ಜನರಿಗೆ ಜೋರ ಮಾಡಿ ಕಸಿದುಕೊಳ್ಳಿರಿ ಹತಾರ ಅಲಗರ ಹಳ್ಳಿ ಮುಧೋಳ ಹತ್ತರ ಮೆರೆಯಿತು ಸುತ್ತಮುತ್ತ ಪೂಜೇರಿ ಹನುಮ ವ್ಯಾಗರ ಬಾಲ ಚಟಗ ರಾಮ ಮಸಲತ್ತ ಜಡಗ ರಾಮ ಮಸಲತ್ತ ಅಯ್ಯಾನ ಹತಾರ ಕೊಡಬಾರದು ನಾವು ನಾಲ್ಕು ಮಂದಿ ಜತ್ತ ಹತಾರ ಹೋದಿಂದ ಬಾರದು ಜೀವ ಸತ್ತು ಹೋಗುವುದು ಗೊತ್ತ ಜೀವ ಸತ್ತು ಹೋಗುವುದು ಗೊತ್ತ ತ್ರೀ ಜಗಳ ಕೂಡ ಕುಮಕಿ ನಮ್ಮ ದ್ಯಾವತ್ತ ಒಳಗಿಂದೊಳಗ ವಚನ ಕೊಟ್ಟರು ಬ್ಯಾಡರೆಲ್ಲ ಕಲ್ತ ಬ್ಯಾಡರೆಲ್ಲ ಕಲ್ತ ಕಾರಕೂ ಕಪಳಕ ಬಡಿದ ರ ಸಿಪಾಯಿ ನೆಲಕ ಬಿತ್ತ ಆಗಿಂದಾಗ ದುಃಖದ ಸುದ್ದಿ ಸಾಹೇಬಗ ಹೋಯ್ತ ಸುದ್ದಿ ಸಾಹೇಬಗ ಹೋಯ್ತ ಸಿಟ್ಟಿಲಿ ಮುಂಗೈ ಕಟ್ಟನೆ ಕಡಕೊಂಡ ಹುಕುಮ ಕೊಟ್ಟ ಸಾಹೇಬಗ ಕುದುರಿ ಮಂದಿ ಕೂಡಿ ಮುಟ್ಟಿಕೋ ಹಲಗಲಿ ತಳದ ಮ್ಯಾಗ ಹಲಗಲಿ ತಳದ ಮ್ಯಾಗ ಹೊಳಗಿನ ಮಂದಿ ಗುಂಡು ಹೊಡಿದರೋ ಮುಂಗಾರಿ ಸಿಡಿಲ ಸಿಡಿದಂಗ ಹೊರಗಿನ ಮಂದಿ ಗುಂಡ ಹತ್ತಿ ಸರಿದು ನಿಂತರೋ ಹಿಡಿದು ದಂಗ ಸರಿದು ನಿಂತರೋ ಹಿಡಿದು ದಂಗ ಕಳು ಯಾರ ಬೇಗ ಗಂಡು ಬರಲೇ ದ ಹೀಗ ಕಂಡ ಬಂದಿತೋ ತಯಾರಾಗಿ ಚಲದ ಮಾಡಿ ಹಲಗಲಿಗಿ ಚಲದ ಮಾಡಿ ಹಲಗಲಿಗಿ ಬೆನ್ನ ಬೆನ್ ಬೆನ್ನಿ ತಿರು ತಿರುಗಿ ಕಡಿದನು ಏನು ಯಂಗ ನಡುವೆ ಹಾಕೊಂಡು ಹೊಡೆದದು ಗುಂಡ ಕರುಣೆ ಇಲ್ಲದ ಹಾಂಗ ಿಲ್ಲದ ಚೌಕಿ ಕಾರಿ ಮಾಡುವ ನಡಿದರೂ ಹೇಳದೆ ಬುಡದಾಗ ಅಗಸಿಗೆ ಬಂದು ಹೆಬಲಕ ಸಾಬ ಹೇಳತಾನ ಬುದ್ಧಿ ಮಾತ ಹೇಳತಾನ ಬುದ್ಧಿ ಮಾತ ದೀವಿ ಕಬುಲ ಕೇಳಿರಿ ಮಾತಾ ಹೋಗ ಬ್ಯಾಡರಿ ಸತ್ತ ಅನುವ ಮಾತಿಗೆ ನಂಬಿಗೆ ಸಾಲದೆ ಹನುಮ ಬಂದನು ಮುಂದಿತ್ತ ಹನುಮ ಬಂದನು ಮುಂದಿತ್ತ ಜಡಗ ಹೇಳ್ತಾನ ಹೊಡೆಯಿರಿ ವರ ಪೂರಾ ಘಾತಕರ ಈ ಸುವಾಸಘ ಮಾಡಿದರಿವರ ನಂಬಿಗಿಲ್ಲ ನಮಗ ಪಿತೂರ ನಂಬಿಗಿಲ್ಲ ನಮಗ ಪಿತೂರ ಹೋಸ ಮಾಡಿ ನಮ ದೇಶ ಗೆದಿತಾರ ಮುಂದ ನಮಗ ಘೋರ ಅಂದು ಹೊಡೆದಾನು ಒಂದು ಗುಂಡಿಗೆ ಆದ ಸಾಹೇಬನ ಕಾರ ಗುಂಡಿಗೆ ಆಗ ಸಾಹೇಬನ ಕಾರ ಸಾಹೇಬ ಬೆಂಕಿ ಚೂರಾದ ಲೂಟಿ ಮಾಡಂತಾನು ತಾನು ಘೋರ ಹೊಡೆದರು ಸಿಡಿಲ ಸಿಡಿದಾಂಗ ಕುಂದು ಸುರಿದಾವ ಭರಪೂರ ಕುಂಡು ಸುರಿದಾವ ಭರಪೂರ ಹನುಮ ಹೇಳು ತನ ಗುಂಡು ಹೊಡಿದು ಕೆಲ ಕೆಡವು ನಷ್ಟ ಬಾರ ಮುನ್ನೂರ ಮಂದಿ ಮೈಮ್ಯಾಗ ಬಂದರ ಆಗ ನೋಡೋ ಜೋರ ಆಗ ನೋಡೋ ಜೋರ ಭೀಮನು ಇದರಿಗೆ ನಿಂತ ಐನೂರ್ ಮಂದಿಗೆ ಮತ್ತ ಬಾಲನು ಮಾಡಿದ ಕಸರತ್ತ ಕುದುರೀಯ ಕಡಿದು ಹತ್ತಿಪ್ಪತ ಕುದುರೀಯ ಕಡಿದು ಹತ್ತಿಪ್ಪತ ರಾಮನ ಕಡಿತ ವಿಪರೀತ ಕಾನುವೆ ಹರಿತೋ ರಕ್ತ ಸಾವಿರ ಆಳಿಗೆ ಒಬ್ಬ ಕೂಗ ತಾನು ಕಡಿ ಕಡಿರಿ ಅಂತ ಮತ್ತ ಕಡಿ ಕಡಿರಿ ಅಂತ ಮತ್ತ ನಾಲ್ಕು ಮಂದಿ ಹಿಂಗ ಕಡಿದು ಸತ್ತರೋ ಹಲಗಲಿ ಬಂಟರಣ್ಣ ಜನಕ ನಾಲ್ಕು ಮಂದಿ ಹಿಂಗ ಕಡಿದು ಸತ್ತರೋ ಹಲಗಲಿ ಬಂಟರಣ್ಣ ಜನಕ ಹಲಗಲಿ ಜನಕ ಜನಕಲಿ ಕೋರೆ ಕೂಡ ಕಬ್ಬಿಣ ಮೊಸರು ಬೆಣ್ಣಿ ಹಾಲ ಉತ್ತು ಎಣ್ಣಿ ಅರಿಸಿನ ಜೀರಗಿ ಅಕ್ಕಿ ಬೆಲ್ಲ ಅಕ್ಕಿ ಸಕಾರಿ ಬೆಲ್ಲ ಗಂಗಳ ಚರಗಿ ಮಂಗಳ ಸೂತ್ರ ಹೋದವು ಬೀಸುತ್ತಲ್ಲ ಹಾಳಾಗಿ ಹೋಯಿತು ಅತ್ತು ವರ್ಣಿಸಿ ಹೇಳಲಿ ನೆಷ್ಟ ಹೇಳಲಿ ನೆಷ್ಟ ರದ್ದು ತಗೊಂಡು ಸರದ ನಿಂತರೂ ಊರಿಗೆ ಕೊಳ್ಳಿ ಕೊಟ್ಟ ಬೂದಿ ಮಾಡ್ಯಾರೋ ಹಲಗಲಿ ಸುತ್ತು ಗುರ್ತುಳಿಯಲಿಲ್ಲೆಳ್ಳಷ್ಟು ಗುರ್ತುಳಿಯಲಿಲ್ಲೆಳ್ಳಷ್ಟು ಕಾಣದೆ ಹೋಯಿತು ಕೆಟ್ಟ ವರ್ಣಿಸಿ ಹೇಳಿದೆ ಕಂಡಷ್ಟು ಕುಟಿ ಕಲ್ಮೇಶನ ಭಯದಿಂದ ಹಾಡಿದೆ ನನ್ನ ಜನಕ ಹಾಡಿದೆ ನನ್ನ ಜನಕ ಹಾಡಿದೆ ನನ್ನ ಜನಕ ಹಾಡಿದೆ ನನ್ನ ಜನಕ